Well hello friends, welcome to my YouTube channel. ನೋಡ್ಕೋಬೋದು, ಇದು ಪಾರ್ಟ್ ಒನ್ ವಿಡಿಯೋ ನೋಡಿದ ತಕ್ಷಣ ಪಾರ್ಟ್ ಟು ವಿಡಿಯೋ ಇದಾಗಿರುತ್ತೆ. ಇಲ್ಲೇ ನೀವು ಫಸ್ಟಿಗೆ ಒಂದು ಫೋಟೋ ಕೂಡ ಆ್ಯಡ್ ಮಾಡ್ಕೋಬೋದು. ಟೆಕ್ಸ್ಟ್ ಕೂಡ ಆ್ಯಡ್ ಮಾಡಿದ್ರಲ್ಲ, ನೆಕ್ಸ್ಟು ಪೋಸ್ಟ್ ಫೋಟೋ ಬೇಕಂದರೆ ಅದಕ್ಕೆ ನಾನು ಎಫೆಕ್ಟ್ ಕೊಟ್ಟಿರ್ತೇನೆ. ಇಲ್ಲಿ ನೋಡ್ಕೋಬೋದು, ನ್ಯೂ ಪ್ರಾಜೆಕ್ಟ್ ಅಂತ ಕೊಟ್ಟಿರ್ತೇನೆ. ಇಲ್ಲಿ ಗ್ರೂಪ್ ಫೋರ್ ಅಂತ ಬರುತ್ತೆ. ಅದನ್ನು ನೀವು ಇಲ್ಲಿ ಮೇಲ್ಗಡೆ ಪ್ಲಸ್ ಅಂತ ಇರುತ್ತಲ್ಲ, ಅದು ಕ್ಲಿಕ್ ಮಾಡಿ ಕಾಪಿ ಲೇಯರ್ ಅಂತ ಬರುತ್ತೆ, ಕ್ಲಿಕ್ ಮಾಡಿ ಬ್ಯಾಕ್ ಬನ್ನಿ. ಆಮೇಲೆ ಇಲ್ಲಿ ವೆಡ್ಡಿಂಗ್ ಅಂತ ಇದೆಯಲ್ಲ, ಅಲ್ಲಿ ಬಂದು ಪೇಸ್ಟ್ ಮಾಡಬೇಕು. ಇಲ್ಲಿ ಪ್ಲಸ್ ಇದೆಯಲ್ಲ, ಬಂದು ಪೇಸ್ಟ್ ಲೇಯರ್. ನಂತರ ನೀವು ಕೆಳಗಡೆ ತೊಗೊಂಬನ್ನಿ, ಈ ಫೋಟೋ ಕೂಡ ಮ್ಯಾಲೆ ಮಾಡಿ. ಆನಂತರ ಇದಕ್ಕೊಂದು ಎಫೆಕ್ಟ್ ಕೊಡಬೇಕಲ್ಲ, ಸಾನ್ ಮಾಡಿ, ಫೋಟೋ ಕೂಡ ಸಾನ್ ಮಾಡಿ. ಆನಂತರ ಇದಕ್ಕೊಂದು ಎಫೆಕ್ಟ್ ಕೊಡಬೇಕು. ಯಾವ ರೀತಿ ಎಫೆಕ್ಟ್ ಕೊಡಬೇಕಂದ್ರೆ ನಾನು ನಾನು ಅದೊಂದು ಲಿಂಕ್ ಕೊಟ್ಟಿರ್ತೇನೆ. ಎಕ್ಸಾಂಪಲ್ಲಾಗಿ ವೇಟ್ ಮಾಡಿ ತೋರಿಸ್ತೀನಿ. ಇಲ್ಲಿ ಇಮೇಜ್ ಇದೆಯಲ್ಲ, ಈ ಎಫೆಕ್ಟ್ ಬಂದು ತ್ರೀ ಡಾಟ್ ಕಾಪಿ ಎಫೆಕ್ಟು. ಆ ಎಫೆಕ್ಟ್ ನೀವು ಫಸ್ಟಿಗೆ ಕಾಪಿ ಮಾಡ್ಕೋಬೇಕು. ಇಲ್ಲಿ ವೆಡ್ಡಿಂಗ್ ಅಂತ ಇದೆಯಲ್ಲ, ಬಂದು ಈ ಒಂದು ಎಫೆಕ್ಟಿಗೆ ಬಂದು ತ್ರೀ ಡಾಟ್ ಪೇಸ್ಟ್. ಆನಂತರ ನೀವು ಎಫೆಕ್ಟ್ ಇದೆಲ್ಲ ಕ್ಲಿಕ್ ಮಾಡಿ, ವೈಪ್ ಇದೆಲ್ಲ ಕ್ಲಿಕ್ ಮಾಡಿ, ಕೆಳಗಡೆ ಎಂಡ್ ಇದೆಯಲ್ಲ, ಸ್ಟಾರ್ಟ್ ಇದೆಯಲ್ಲ, ಕೆಳಗಡೆ ತೊಗೊಂಬನ್ನಿ. ಈ ರೀತಿ ಬರುತ್ತೆ ಎಫೆಕ್ಟು. ತರ್ಟಿ ಸೆಕೆಂಡ್ ಇರುತ್ತೆ ಒಂದು ಫೋಟೋ. ಈ ಕೆಳಗಡೆ ಕೂಡ ಟೆಸ್ಟ್ ಕೂಡ ತರ್ಟಿ ಸೆಕೆಂಡ್ ಇರುವವರೆಗೂ ಈ ರೀತಿ ಟೆಸ್ಟ್ ಕ್ಲಿಕ್ ಮಾಡಿ, ಇಲ್ಲಿ ಐತಲ್ಲ ಆಪ್ಷನ್ನು ಕ್ಲಿಕ್ ಮಾಡಿ, ಸೇಮ್ ಎಲ್ಲ ಇದೇ ರೀತಿ ಮಾಡ್ಕೋಬೇಕು. ನೋಡ್ಕೋಬೋದು, ಈ ರೀತಿ ಆಯಿತು. ನೀವು ಟೆಸ್ಟ್ ಕೂಡ ಕಲರು ಚೇಂಜ್ ಮಾಡ್ಕೋಬೋದು. ವಧು ಜೊತೆ ವರ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಆ್ಯಂಡ್ ಫಿಲ್ ಅಂತ ಬರುತ್ತೆ ಅಲ್ಲ, ಕ್ಲಿಕ್ ಮಾಡಿ ಕಲರ್ ಟೆಸ್ಟ್, ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್. ಆ ನಂತರ ಫಾಂಟ್ ಹೇಗೆ ಚೇಂಜ್ ಮಾಡಬೇಕಂದ್ರೆ ಅದನ್ನು ವಿಡಿಯೋದಲ್ಲಿ ಹೇಳಿದ್ದೇನೆ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಇರುತ್ತೆ, ನೀವು ಆ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಇದಕ್ಕೆ P N G image add ಮಾಡಬೇಕಂದ್ರೆ ಪ್ಲಸ್ ಕ್ಲಿಕ್ ಮಾಡಿ, ಮೀಡಿಯಾ ಕ್ಲಿಕ್ ಮಾಡಿ, ಇಲ್ಲಿ ಪಿ ಎನ್ ಜಿ ಇಮೇಜ್ಗಳು ಬರುತ್ತವೆ. ಅವು ಟೆಲಿಗ್ರಾಮ್ ಚಾನಲ್ ಕೊಟ್ಟಿರ್ತೇನೆ, ನಿಮಗೆ ಡೌನ್ಲೋಡ್ ಮಾಡ್ಕೊಳ್ಳಿ ಫಸ್ಟಿಗೆ. ಇಲ್ಲಿ ನೋಡ್ಕೋಬೋದು, ಈ ಗಣೇಶ ಪಿ ಎನ್ ಜಿ ಇದೆಯಲ್ಲ, ಇಲ್ಲಿ ಮೂವ್ ಆ್ಯಂಡ್ ಟ್ರಾನ್ಸ್ ಟ್ರಾನ್ಸ್ಫರ್ ಇದೆಯಲ್ಲ, ಕ್ಲಿಕ್ ಮಾಡಿ, ಕೆಳಗಡೆ ಮೂರು ಇದೆಯಲ್ಲ ಆಪ್ಷನ್ನು, ಅದು ಬಂದು ಸೈಡಿಗೆ ಡ್ರ್ಯಾಗ್ ಮಾಡಿ. ಈ ರೀತಿ ನಿಮಗೆ ಗೊತ್ತಾಗುತ್ತೆ, ಡ್ರ್ಯಾಗ್ ಮಾಡಿದ ತಕ್ಷಣ ಆ ಫೋಟೋ ಕೂಡ ಸಾಂತಾಗುತ್ತೆ. ನಿಮ್ಗೆ ಎಲ್ಲಿ ಬೇಕೋ ಆ ಪ್ಲೇಸಲ್ಲಿ ಆ ಪ್ಲೇಸಲ್ಲಿ ಇಡ್ರಿ. ನಂತರ ಪ್ಲಸ್ ಕ್ಲಿಕ್ ಮಾಡಿ, ಮೀಡಿಯಾ ಕ್ಲಿಕ್ ಮಾಡಿ, ಸುಮಾರು ಪಿ ಎನ್ ಜಿಸ್ಗಳನ್ನು ಕೊಟ್ಟಿರ್ತೇನೆ, ನೀವು ಡೌನ್ಲೋಡ್ ಮಾಡ್ಕೊಂಬಂದು ಡೌನ್ಲೋಡ್ ಮಾಡಿಕೊಂಡು ಈ ಪ್ಲಸ್ ಕ್ಲಿಕ್ ಮಾಡಿ ಆ್ಯಡ್ ಮಾಡಿ ಈ ರೀತಿ.
ನೀವು ಯಾವ ಸೂಟೇಬಲ್ ಅನಿಸುತ್ತೋ ಆ ಪಿ ಎನ್ ಜಿ ಕೂಡ ಆ್ಯಡ್ ಮಾಡ್ಕೋಬೋದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thanks for watching.